ಎಲ್ಲರಿಗೂ ನಮಸ್ಕಾರಗಳು. Sunaada Saraswati ಚಾನಲ್ಗೆ ಸ್ವಾಗತ. ಈಗ ಕೊನೆಯ ಹಂತ, ಅಲಂಕಾರದ ಒಂದು ಕೊನೆಯ ತಾಳಕ್ಕೆ ಬಂದಿದ್ದೀವಿ. ಇದು ಏಕತಾಳ. ಇದು ಚತುರಶ್ರಜಾತಿ ಏಕತಾಳ. ತುಂಬ ಸಿಂಪಲ್. ಎಲ್ಲ ಅಲಂಕಾರದಲ್ಲಿ 7 ತಾಳಗಳಲ್ಲಿ ತುಂಬ ಈಸಿಯಾಗಿ ಮಕ್ಕಳು ಹಾಡ್ಬೋದಂತಹ ಒಂದು ತಾಳ ಇದು. ಈ ತಾಳದಲ್ಲಿ ಒಂದೇ ಲಘು ಇರೋದ್ರಿಂದ ಸ್ವರಗಳ ಅಭ್ಯಾಸ ಬೇಗ ಬಂದ್ಬಿಡುತ್ತೆ. ಯಾಕಂದರೆ ಇಷ್ಟು ಸ್ವರಗಳನ್ನ ನೀವು ಅಲಂಕಾರದಲ್ಲಿ ಧ್ರುವ ತಾಳ ಆಗಿರ್ಬೋದು, ಮಠ್ಯ ಆಗಿರ್ಬೋದು, ಜಂಪೆ, ಇವೆಲ್ಲ ಸ್ವರಗಳಾದಮೇಲೆ ಈ ಕೊನೆಯದು ತುಂಬ ಸಿಂಪಲ್ ಆಗಿದೆ, ಬೇಗ ಕಲಿಬಹುದು, ಜೊತೆಗೆ ಅಭ್ಯಾಸನೂ ಮಾಡಬಹುದು. ಬನ್ನಿ ಏಕತಾಳ, ಇದು 7ನೇ ತಾಳ ಏಕತಾಳ. ಬನ್ನಿ ಅದನ್ನು ಅಭ್ಯಾಸ ಮಾಡೋಣ.
ಚತುರಶ್ರಜಾತಿ ಏಕತಾಳ. ಇದು ಅಲಂಕಾರದ 7ನೇ ತಾಳ, ಕೊನೆ ತಾಳ. ಸರಿ ಗ ಮ ರೇ ಗ ಮ ಪ. Second speed. ಗ ಮ ಪ ದ ಮ ಪ ಧ ನಿ ಪ ಧ ನಿ ಸ ಸಾ ನಿ ಧ ಪ. ಈಗ ಥರ್ಡ್ ಸ್ಪೀಡ್. ನಿ ಧ ಪ ಮ ಧ ಪ ಮ ಗ ಪ ಮ ಗ ರಿ ಮ ಗ ರಿ ಸ. ಸೊ ಏಕತಾಳದು ಆಕಾರದಲ್ಲಿ. ಆ ಆ ಸೆಕೆಂಡ್ ಸ್ಪೀಡ್. ಆ ಆ ಆ ಥರ್ಡ್ ಸ್ಪೀಡ್. ಆ.